ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. ಸೊ ಇದು ಹೇಗಪ್ಪ ಕೆಲಸ ಮಾಡುತ್ತೆ ಅಂದರೆ ವೆರಿ ಸಿಂಪಲ್. ಸೊ ನಾವಿಲ್ಲಿ ಕಫ್ ಮಸಲ್ಸಿಂದ ಸೈಮಲ್ಟೇನಿಯಸ್ ಆಗಿ ಬ್ಲಡ್ ಫ್ಲೋ, ಇದು ಈ ಒಂದು ಇನ್ಫ್ಲೇಟ್ ಆದ ತಕ್ಷಣ ಇದು ಇನ್ಫ್ಲೇಟ್ ಆಗುತ್ತೆ, ನೆಕ್ಸ್ಟ್ ಈ ಇನ್ಫ್ಲೇಟ್ ಆಗುತ್ತೆ. ಆಗ ಡಯಾಸ್ಟೋಲಿಕ್ ಪ್ರೆಷರಲ್ಲಿ ಹಾರ್ಟು ಪಂಪ್ ಮಾಡಿ ನಿಧಾನವಾಗಿ ರಿಲ್ಯಾಕ್ಸ್ ಮಾಡಬೇಕಾದ್ರೆ ಆವಾಗ ಮಾತ್ರ ಕೊರೋನರಿ ಆರ್ಟ್ರಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಈ ಪ್ರೆಷರೈಸ್ ಮಾಡೋದ್ರಿಂದ, ಪ್ರೆಷರಾಗಿ ಹೋಗೋದ್ರಿಂದ ನಮ್ಮ ಹಾರ್ಟ್ ಮಸಲ್ಸಲ್ಲಿ ಕೊರೋನರಿ ಆರ್ಟ್ರೀಸ್ ಬಿಟ್ಟು ಕೊಲ್ಯಾಟ್ರಲ್ಸ್ ಅಂತಿರುತ್ತೆ. ಆ ಕೊಲ್ಯಾಟ್ರಲ್ಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋದ್ರಿಂದ ಆ್ಯಂಜಿಯೋಜೆನೆಸಿಸ್ ಅಂದರೆ ಕೊಲ್ಯಾಟ್ರಲ್ಸ್ ಫರ್ದರ್ ಫಾರ್ಮೇಷನ್ ಆಗುತ್ತೆ. ಇದರಿಂದ ಪೇಷಂಟ್ಸ್ಗಳ ಪೇಷಂಟ್ ಹಾರ್ಟ್ಗೆ ಬ್ಲಡ್ಡು ಸಫಿಷಿಯೆಂಟಾಗಿ ಸಿಕ್ಕೋದ್ರಿಂದ ಪೇಷಂಟು ಚೆಸ್ಟ್ ಪೇಯ್ನು ಅಥವಾ ಬೇರೆ ಬ್ಲಾಕೇಜಸ್ ಇದ್ದರೆ ಇದರಿಂದ ಯೂಸ್ಫುಲ್ ಆಗುತ್ತೆ. ಇದರಲ್ಲಿ ಏನು ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಎರಡು ಅವರ್ ಪೇಷಂಟು ಮುಂಚೆ ಬ ಬಂದು ಊಟ ಟ್ರೀಟ್ಮೆಂಟ್ಗಿಂತ ಎರಡು ಅವರ್ ಮುಂಚೆ ತಿಂಡಿ ತಿನ್ಕೋಬೋದು, ತಿಂಡಿ ಅಥವಾ ಊಟ ಮಾಡ್ಕೋಬೋದು. ಎರಡು ಅವರ್ ಆದಮೇಲೆ ಈ ಇ ಸಿ ಪಿನ ಹಾಕ್ಕೋಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಅಥವಾ ಯಾವುದೇ ಸಹ ತೊಂದರೆ ಸಹ ಆಗೋದಿಲ್ಲ. ಎಲ್ಲ ಇದಾ ಇದಷ್ಟು ಸಹ ಸೆನ್ಸರಿಂದ ಕೂಡಿರುತ್ತೆ. ಏನೇ ಸ್ವಲ್ಪ ಇದಾದ್ರೂ ಸಹ ಸೆನ್ಸರು ಮಷೀನನ್ನು ಆಫ್ ಮಾಡುತ್ತೆ. ಆದ್ದರಿಂದ ಇದು ಭಾಳ ಸೇಫು. ನಾನು ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಡೀಟೇಲ್ಸಾಗಿ ವಿತ್ ಅನಿಮೇಷನ್ ವಿಡಿಯೋಸನ್ನು ನಾನು ಹಾಕ್ತೀನಿ. ನಮಸ್ಕಾರ.